ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲ? ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈಗ ಹೆಂಗೂ ನವರಾತ್ರಿ ಎಲ್ಲ ಶುರುವಾಗಿದೆ, ಎಲ್ಲರ ಮನೇಲೂ ಕೂಡ ಗೊಂಬೆಗಳೆಲ್ಲ ಕೂರಿಸಿದ್ದಾರೆ. ಇದು ನಮ್ಮ ಫ್ರೆಂಡ್ಗಳ ಮನೆ ಕೂರಿಸಿರೋದು. ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ಅಂದರೆ, ಮೆಟ್ಲು ಹತ್ತುತ್ತಿದ್ದಂಗೆ ಎಂಟ್ರೆನ್ಸಲ್ಲಿ ತುಳಸಿ ಗಿಡ ಅದಕ್ಕೂ ನೀಟಾಗಿ ರೆಡಿ ಮಾಡಿ ಕೂರಿಸಿದ್ದಾರೆ. ಆಮೇಲೆ ಕೃಷ್ಣಂಗೆ ರೆಡಿ ಮಾಡಿದ್ದಾರೆ, ಅದು ಅದ್ರ ಮುಂದೆ ಬರ್ತಾನೆ. ಮತ್ತು ಇದೆಲ್ಲ ಎಷ್ಟು ಚಿಕ್ಕ ಚಿಕ್ಕ ಜಾಗದಲ್ಲೇ ಮಾಡಿದ್ದಾರೆ ಅಂದರೆ ನೋಡೋಕೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಥರ ಬೊಂಬೆಗಳು ಅಲ್ಲಿ ನೋಡೋಕ್ಕೂ ಏನು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದೆ ಅಂತ ಅಷ್ಟು ಎಲ್ಲ ಮಕ್ಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಯಾವ ಸಣ್ಣ ಸ್ವಲ್ಪ ಜಾಗ ಸಿಕ್ಕಿದ್ರೆ ಅಲ್ಲೆಲ್ಲ ಕೂಡ ಗೊಂಬೆಗಳ ಅಲಂಕಾರ ಮಾಡಿ ಅಲ್ಲೆಲ್ಲ ಕೂರಿಸಿದ್ದಾರೆ. ಸೊ ಈ ಕಿಟಕಿ ಪಕ್ಕದಲ್ಲಿ ಸ್ವಲ್ಪ ಜಾಗ ಇರುತ್ತಲ್ಲ, ಅಲ್ಲೂ ಕೂಡ ಯಾವುದೂ ಮಿಸ್ ಮಾಡಿಲ್ಲ ನೋಡಿ, ಎಷ್ಟು ನೀಟಾಗಿ ಕೂರಿಸಿದ್ದಾರೆ. ಪ್ರತಿಯೊಂದು ಗೊಂಬೆ ಕೂಡ ಕೂರಿಸಿದ್ದಾರೆ. ಇದು ಬಾಗಿಲಲ್ಲಿ ಎಂಟ್ರೆನ್ಸಲ್ಲಿ ನೋಡಿ, ಬಾಗಿಲಲ್ಲಿ ನಿಂತ್ಕೊಂಡ ತಕ್ಷಣ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ನೋಡಿ. ಇಲ್ಲಿ ಇನ್ನೂ ಒಳಗಡೆ ಎಂಟ್ರಿ ಆಗಿಲ್ಲ, ಬಾಗಿಲಲ್ಲೇ ನಿಂತಿದ್ದೀವಿ ನೋಡಿ. ಒಂದು ಸೈಡಿಂದ ಪೂರ್ತಿ ಮನೆ ತುಂಬ ತುಂಬೋಗಿದೆ ಗೊಂಬೆಗಳದೇನೆ. ದಸರಾ ಅಂದರೆ ಈ ಥರ ಇರಬೇಕಪ್ಪ ಅನ್ನೋ ಅಷ್ಟು ಗೊಂಬೆಗಳು ಕೂರಿಸಿದ್ದಾರೆ ನೋಡಿ. ಪ್ರತಿಯೊಂದು ಬೊಂಬೆ, ಪ್ರತಿಯೊಂದು ದೇವ್ರದ್ದು ಅವ್ರದ್ದು ಇತಿಹಾಸ ಪೂರ್ತಿ ನಮ್ಗೆ ಇಲ್ಲಿ ನೋಡ್ಬೋದು. ಇದು ಕೃಷ್ಣಂದೇನೇ ಆದ ಒಂದು ಕೃಷ್ಣಂದು ಹುಟ್ಟಿದಾಗಿಂದ ಮತ್ತು ಬೆಟ್ಟ ಎತ್ತಿದ್ದು ಮತ್ತು ರಾಧಾಕೃಷ್ಣ ಪ್ರತಿಯೊಂದು ಕೂಡ ಇದರಲ್ಲಿ ನಾವು ಕಾಣ್ತಾ ಹೋಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಪ್ರತಿಯೊಂದು ದೇವರು ದೇವತೆಯರು ಎಲ್ಲರೂ ಕೂಡ ಇದೆ. ಅಷ್ಟಲಕ್ಷ್ಮಿಯರು ಅಂತಾರಲ್ಲ, ಪೂರ್ತಿ ಎಲ್ಲ ಇದ್ದಾರೆ ಇಲ್ಲಿ. ಡೆಕೋರೇಷನ್ಗೆ ಎಷ್ಟು ಟೈಮ್ ಹಿಡ್ದಿರಲ್ಲ, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ. ಗಣೇಶ ಇದ್ದಾರೆ, ಫಸ್ಟ್ ಗಣೇಶ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಸೆಂಟ್ರಲ್ ಕೂರಿಸಿದ್ದಾರೆ ಗಣೇಶನ. ಅಷ್ಟಲಕ್ಷ್ಮಿಯರ ಮುಂದೆ ಎಲ್ಲ ಗಣೇಶನ ಕೂರಿಸಿರ್ತಾರೆ. ವೆಂಕಟರಮಣ ಸ್ವಾಮಿ, ಲಕ್ಷ್ಮೀದೇವಿ, ಸೀತಾರಾಮ ಅವ್ರದ್ದು ಕತೆಗಳು, ಅವ್ರದ್ದು ಪೂರ್ತಿ ಅವ್ರ ಸೆಟ್ಟು ಗೊಂಬೆಗಳು ನೋಡಿ, ಯಾವ್ಯಾವ ಥರ ಗೊಂಬೆ ಇದೆ. ಇಂಥ ಗೊಂಬೆ ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಆ ಥರ ಪ್ರತಿಯೊಂದು ಗೊಂಬೆ ಕೂಡ ಇದೆ ನೋಡಿ.
ಸೌಭಾಗ್ಯದಾಯಿನಿ ಭಕ್ತಿಪ್ರಿಯಾ ಭಕ್ತಿಗಮ್ಯಾ ಭಕ್ತಿವಶ್ಯಾಭಯಾಪಹ ಶಾಂಭವಿ ಶಾರದಾರಾಧ್ಯ ಶರ್ವಾಣಿ ಶರ್ಮದಾಯಿನಿ ಶಾಂಕರಿ ಶೇಖರಿ ಸಾಧ್ವಿ ಶರಚ್ಚಂದ್ರನಿಭಾನನ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಾಕುಲ ನಿರ್ಗುಣ ನಿಷ್ಕಲಾ ಶಾಂತ ನಿಷ್ಕಾಮ ನಿರುಪಪ್ಲವ ನಿತ್ಯಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯಶುದ್ಧ ನಿತ್ಯಬುದ್ಧ ನಿರವದ್ಯ ನಿರಂತರ ನಿಷ್ಕಾರಣ ನಿಷ್ಕಳಂಕ ನಿರುಪಾಧಿ ನಿರೀಶ್ವರ ನೀರಾಧಾರ ನಮದನಿ ನಿರ್ಮದ ಮದನಾಶಿನಿ
ನೋಡಿ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ಅಂತ. ಅಲಂಕಾರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಅಷ್ಟೇ ಖುಷಿಯಾಗುತ್ತೆ ಅಲಂಕಾರ ನೋಡೋದಕ್ಕೆ. ಎದ್ರೆ ನೋಡಬೇಕು, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ರಂಗೋಲಿ ಎಲ್ಲ ಬಿಡಿಸಿರೋದು, ಆ ಡಿಸೈನ್ಗಳ ಮಧ್ಯೆ ಎಲ್ಲ ಯಾವ್ಯಾವುದಕ್ಕೆ ಯಾವ್ಯಾವ ಥರ ಕೂರಿಸ್ಬೇಕು ಅಂತ ಅಷ್ಟು ಐಡಿಯಾ ಮಾಡಿದಾರಲ್ಲ, ಅದಕ್ಕೆ ತುಂಬ ಖುಷಿಯಾಗುತ್ತೆ. ಎಲ್ಲ ಪೂರ್ತಿ ಹಾಲ್ ಪೂರ್ತಿ ಬೊಂಬೆಗಳಿದೆ. ಮತ್ತು ಎಂಟ್ರೆನ್ಸ್ ಒಳಗಡೆ ಹಾಲಲ್ಲಿ ಮತ್ತು ಮೆಟ್ಲುಗಳ ಹತ್ರ ಎಲ್ಲ ಎಲ್ಲ ಕಡೆ ಕೂರಿಸಿದ್ದಾರೆ. ರಾಘವೇಂದ್ರ ಸ್ವಾಮಿದು ಪ್ರತಿಯೊಬ್ಬರದ್ದು ಇದೆ ನೋಡಿ ಇಲ್ಲಿ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ. ಇನ್ನೂ ಇದೆ, ಇನ್ನೂ ಇಷ್ಟೇ ಇಲ್ಲ, ಇನ್ನೂ ಬೊಂಬೆಗಳು ತುಂಬ ಇದೆ. ಎಲ್ಲ ಕಡೆನೂ ತೋರಿಸ್ಕೊಂಡು ಹೋಗ್ತೀವಿ. ಇದು ಬರೀ ಎಂಟ್ರೆನ್ಸಲ್ಲಿ ಮಾತ್ರ ಇರೋದು, ಇನ್ನು ಒಳಗಡೆ ಎಲ್ಲ ತೋರಿಸ್ತೀನಿ ಬನ್ನಿ, ಇನ್ನೂ ಎಷ್ಟು ಚೆನ್ನಾಗಿದ್ದಾವೆ ಅಂತ. ರಾಘವೇಂದ್ರ ಸ್ವಾಮಿ, ಬಸವಣ್ಣ ಅವರಿದ್ದಾರೆ ನೋಡಿ, ಸಾಯಿಬಾಬಾ ಕೂಡ ಎಲ್ಲ ಇದ್ದಾರೆ,
ನಿಷ್ಪ್ರಯ ನಿಷ್ಪರಿಗ್ರಹ
ಸತ್ಯನಾರಾಯಣ ಸ್ವಾಮಿ, ಅದು ಎಲ್ಲ ಪ್ರತಿಯೊಂದು. ಈಗ ಸುಬ್ರಹ್ಮಣ್ಯ ಸ್ವಾಮಿ, ಈಗ ನಮ್ಮ ದೇಶದ, ನಮ್ಮ ಪ್ರಪಂಚದಲ್ಲಿ ಎಷ್ಟು ದೇವ್ರುಗಳನ್ನ ಹೆಸರು ಹೇಳ್ತೀವಿ, ಎಷ್ಟು ದೇವ್ರು ಇದ್ದಾರೆ ಅಂತ ಹೇಳ್ತೀವಿ, ಪ್ರತಿ ಒಂದು ದೇವ್ರ ವಿಗ್ರಹ ಕೂಡ ಎಲ್ಲ ಕಲೆಕ್ಟ್ ಮಾಡಿ ಹಿಂಗೆ ನವರಾತ್ರಿಲಿ ಕೂರಿಸ್ತಾರಲ್ಲ, 9 ದಿವಸ ಕೂರಿಸ್ತಾರಲ್ಲ, ಅವಾಗ ಅಂತೂ ನೋಡೋಕ್ಕಂತೂ ಸಂಭ್ರಮವೋ ಸಂಭ್ರಮ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಮಹಾದೇವಿ ಮಹಾಲಕ್ಷ್ಮೀ ಮೃಡಪ್ರಿಯ
ಈ ಅಲಂಕಾರಕ್ಕೆಲ್ಲ ಎಷ್ಟು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ಲ ಮಕ್ಕಳದು. ನೋಡಿ, ಏಟು ಮನುಷ್ಯರು ಕೂತಂಗೆ ಕೂತಿದ್ದಾರೆ.
ಮಹಾವೀರ್ಯ ಮಹಾಬಲ ಮಹಾಬುದ್ಧಿರ್ಮಹಾಸಿದ್ಧಿರ್ಮಹಾಯೋಗೇಶ್ವರೇಶ್ವರಿ ಮಹಾತಂತ್ರ ಮಹಾಮಂತ್ರ ಮಹಾಯಂತ್ರ ಮಹಾಸನ ಮಹಾಯಾಗಕ್ರಮಾರಾಧ್ಯ ಮಹಾಭೈರವ ಪೂಜಿತ ಮಹೇಶ್ವರ ಮಹಾಕಲ್ಪ ಮಹಾತಾಂಡವ ಸಾಕ್ಷಿಣಿ ಮಹಾಕಾಮೇಶ ಮಹಿಷಿ ಮಹಾತ್ರಿಪುರ ಸುಂದರಿ ಚತುಷ್ಷಷ್ಟಿ ಪ್ರಚಾರಾಢ್ಯ ಚತುಷ್ಷಷ್ಟಿ ಕಲಾಮ.